ಈ ಪಾಕಿಸ್ತಾನಕ್ಕೆ ಮಾನವೀಯತೆ, ಮನುಷ್ಯತ್ವ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಹೀಗಿರುವಾಗ ಪಾಕಿಸ್ತಾನದ ಪ್ರಜೆಗಳಿಗೆ ಭಾರತ ಮಾನವೀಯತೆಯನ್ನ ತೋರಿಸ್ಬೇಕಂತೆ. ದಯಮಾಡಿ ನಮ್ಮ ವೀಸಾವನ್ನ ರದ್ದುಗೊಳಿಸ್ಬೇಡಿ, ನಾವು ಇಲ್ಲೇ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದೀವಿ, ನಾವು ಇಲ್ಲೇ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದೀವಿ, ನಾವು ಇಲ್ಲೇನೆ ಮದುವೆ ಆಗಿದ್ದೀವಿ, ದಯಮಾಡಿ ನಮ್ಮ ವೀಸಾವನ್ನ ರದ್ದುಗೊಳಿಸ್ಬೇಡಿ ಅಂತ ಅಂಗಲಾಚಿ ಭಿಕ್ಷೆಯನ್ನ ಬೇಡ್ಕೊಳ್ತಾ ಇದ್ದಾರೆ ಇವತ್ತಿನ ದಿನ. ಇವ್ರುಗಳು ವಿದ್ಯಾಭ್ಯಾಸವನ್ನ ಮಾಡೋದಕ್ಕೆ ಈ ನಮ್ಮ ದೇಶ ಬೇಕು, ಒಳ್ಳೊಳ್ಳೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದಕ್ಕೆ ಈ ನಮ್ಮ ದೇಶ ಬೇಕು, ಮದ್ವೆ ಮಾಡ್ಕೊಂಡು ಸಂಸಾರ ಮಾಡ್ಕೊಂಡು ಮಕ್ಕಳು ಸಹ ಹುಟ್ಟಿಸೋದಕ್ಕೆ ಈ ನಮ್ಮ ದೇಶನೇ ಬೇಕು. ಕೊನೆಗೆ ಆ ಹುಟ್ಟಿದಂತಹ ಮಕ್ಕಳು ಇದೇ ನಮ್ಮ ದೇಶದ ವಿರುದ್ಧವಾಗಿನೇ ಕೆಲಸವನ್ನ ಮಾಡ್ತವೆ, ನಮ್ಮ ದೇಶದ ವಿರುದ್ಧವಾಗಿನೇ ಜೈಕಾರವನ್ನ ಕೂಗ್ತವೆ, ನಮ್ಮ ವಿರೋಧಿ ದೇಶದ ಪರವಾಗಿ ಕೆಲಸವನ್ನ ಮಾಡ್ತವೆ, ನಮ್ಮ ವಿರೋಧಿ ದೇಶದ ಪರವಾಗಿನೇ ಜೈಕಾರವನ್ನ ಕೂಗ್ತವೆ. ಇಂಥವರಿಗೆಲ್ಲ ಈ ನಮ್ಮ ದೇಶ ಮಾನವೀಯತೆಯನ್ನ ತೋರಿಸ್ಬೇಕಾ? ಇಂಥವ್ರಿಗೆಲ್ಲ ಮಾನವೀಯತೆಯನ್ನ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಈ ನಮ್ಮ ದೇಶ ಹಾಗೆ ನಮ್ಮ ದೇಶದ ಪ್ರಜೆಗಳು ತೋರಿಸಿದಂತಹದ್ದು ಸಾಕು. ಕಳೆದ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಈ ನಮ್ಮ ರಾಜಕಾರಣಿಗಳು ಮಾನವೀಯತೆಯನ್ನ ತೋರಿಸಿ ತೋರಿಸಿ ತೋರಿಸಿನೇ ಈ ನಮ್ಮ ದೇಶವನ್ನ ಈ ಹಂತಕ್ಕೆ ತಂದು ಇಟ್ಟಿರುವಂತಹದ್ದು. ನನ್ಗೆ ಯಾವನಾದ್ರೂ ಮಾನವೀಯತೆಯ ಬಗ್ಗೆ ಪಾಠವನ್ನ ಮಾಡೋದಕ್ಕೇನಾದ್ರೂ ಬಂತು ಅಂದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ನಾನು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿ. ಅವತ್ತಿನ ದಿನ ಹೆಂಡತಿಯ ಮುಂದೆ ಗಂಡನನ್ನ ಹೊಡೆದಾಕುದ್ರಲ್ಲ, ಅವತ್ತೆಲ್ಲೋಗಿತ್ತು ಮಾನವೀಯತೆ? ಗಂಡನ ಮುಂದೆ ಹೆಂಡತಿಯನ್ನ ಹೊಡೆದಾಕುದ್ರಲ್ಲ, ಮಕ್ಕಳ ಮುಂದೆ ಅಪ್ಪ ಅಮ್ಮನ ಹೊಡೆದಾಕುದ್ರಲ್ಲ, ಅವತ್ತೆಲ್ಲೋಗಿತ್ತು ಮಾನವೀಯತೆ? ಆ ಮುಂಬೈನಲ್ಲಿ ನೂರಾರು ನೂರಾರು ಜನನ ಹೊಡೆದಾಕುದ್ರಲ್ಲ, ಅವತ್ತೆಲ್ಲೋಗಿತ್ತು ಅಮಾಯಕರನ್ನ ಹೊಡೆದಾಕ್ದಾಗ? ಇದೇ ರೀತಿಯಾಗಿ ಎಷ್ಟು ಎಷ್ಟು ಲಕ್ಷ ಜನನ ಹೊಡೆದಾಕಿದ್ದಾರೆ, ಅವಾಗ ಎಲ್ಲಿತ್ತು ಆ ಜನಗಳಿಗೆ ಮಾನವೀಯತೆ ಅನ್ನುವಂತಹದ್ದು? ನಮ್ಮ ವೀರ ಸೈನಿಕರ ಕತ್ತನ್ನ ಕತ್ತರಿಸ್ಕೊಂಡು ತೆಗೆದುಕೊಂಡು ಹೋದ್ರಲ್ಲ, ಅವತ್ತೆಲ್ಲಿತ್ತು ಮಾನವೀಯತೆ ಅನ್ನುವಂತಹದ್ದು? ಇಂಥವ್ರಿಗೆಲ್ಲ ಮಾನವೀಯತೆಯನ್ನು ತೋರಿಸ್ಬೇಕಾ? ಸಾಕು ಮಾನವೀಯತೆ ಅನ್ನೋ ಒಂದು ಎಲ್ಲಿಯ ತನಕ ತೋರಿಸ್ಬೇಕು, ಅಲ್ಲಿಯ ತನಕನೇ ತೋರಿಸ್ಬೇಕು. ದಯಮಾಡಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ನಿಮ್ಮ ಸುತ್ತಮುತ್ತ ಅಕ್ರಮ ವಲಸಿಗ ವಲಸಿಗರಿದ್ರೆ ಸಂಬಂಧಪಟ್ಟಂತಹ ನಿಮ್ಮ ಸುತ್ತಮುತ್ತ ಇಲಾಖೆಗಳಿಗೆ ಯಾರಿಗೂ ಗೊತ್ತಾಗದ ಹಾಗೇನೆ ತಿಳಿಸಿ ತೆಗೆದುಕೊಳ್ತಾರೆ ಮಾಹಿತಿನ. ಹಾಗೆ ದಯಮಾಡಿ ಅಕ್ರಮ ವಲಸಿಗರಿಗೆ ಕೆಲಸವನ್ನ ನೀಡಕ್ ಹೋಗ್ಬೇಡಿ ಕಣ್ರಯ್ಯ. ಕೊಡ್ರಯ್ಯ ಒಂದ್ ಮೂವತ್ತೋ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ನಮ್ಮವ್ರಿಗೇನೆ, ತಿನ್ಲಿ ನಮ್ಮವ್ರೇನೆ. ಅವ್ರಿಗೆ ಹಾಕ್ತೀರಾ, ಅವ್ರಿಗೆ ಉಣಿಸ್ತೀರಾ, ತಿನ್ನಿಸ್ತೀರಾ, ಎಲ್ಲ ಮಾಡ್ತೀರಾ. ಕೊನೆಗೆ ಅವ್ರೇನ್ ಮಾಡ್ತಾರೆ, ನಿಮ್ಮ ಸಂಸಾರವನ್ನೇ ಹಾಳು ಮಾಡ್ಬಿಡ್ತಾರೆ, ನಿಮ್ಮ ಮನೆಗೇನೆ ಬೆಂಕಿ ಹಚ್ಬಿಡ್ತಾರೆ, ಕೊನೆಗೆ ನಿಮ್ಮನ್ನೇ ಬೇಕಾದ್ರೆ ನಾಶ ಮಾಡಿದ್ರು ಮಾಡ್ತಾರೆ, ಅಂತಿಮವಾಗಿ ನಿಮ್ಮನ್ನೇ ನಾಶ ಮಾಡ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೀವು ಕೆಲಸ ಕೊಡ್ದ ಕೊಡೋದಲ್ದಲೇನೆ ನಿಮ್ಮ ಅಕ್ಕಪಕ್ಕದ ಸುತ್ತಮುತ್ತದ ಪರಿಸರ ಸಹ ಹಾಳು ಮಾಡ್ತೀರಾ. ದಯಮಾಡಿ ಅಕ್ರಮ ವಲಸಿಗರಿಗೆ ಕೆಲಸವನ್ನ ನೀಡಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.